ನನ್ನ ಗೆಳೆಯ ನನ್ನ ಮರತನ್ನ ನೀರತಿ ಮಾಡಿದ ಪ್ರೀತಿಯ ನೀ ಮರತಿ ತಿಯರ್ತಿ ಹಾಕೊಂಡನ ಹೋಗುವಾಗ ಬರೆಯಲ್ದಿನ ಪ್ರೀತಿ ನಿನ್ನಂತ್ಯಾಗ ತಿಯರ್ತಿ ಹಾಕೊಂಡನ ಹೋಗುವಾಗ ಬರೆಯಲ್ದಿನ ಪ್ರೀತಿ ನಿನ್ನಂತ್ಯಾಗ ಬ್ಯಾಡ ಗೆಳೆಯ ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನ ನಿನ್ನ ನಾನೇ ನನ್ನ ನಿನ್ನ ಒಂದೇ ನನ್ನ ನಿನ್ನ ನಾನೇ ನನ್ನ ನಿನ್ನ ಒಂದೇ ಬಿಟ್ಟ ಮಾತು ಹೇಳು ನೀ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿತ್ತ ನಡ್ಗ ಮಾಡ್ತಾಳ ತಾಟ.
ಇಲ್ಲ
ಏ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿತ್ತ ನಡ್ಗ ಮಾಡ್ತಾಳ ತಾಟ. ಇಟ್ಟಂದ ಈಕಿ ನೋಟ ಹೊಟ್ಯಾಳ ಕುದಳ ಕಟ್ಟ, ಈಕಿ ಚಿಂತ್ಯಾಗ ಹೋಗ ಒಂದ ಮಸ್ತಿನ ಊಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನಡ್ಗ ಮಾಡ್ತಾಳ ತಾಟ. ಏ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನಡ್ಗ ಮಾಡ್ತಾಳ ತಾಟ.
ಯಾರಕ್ಕೆ ವಾಟಿಕ ಶಾಂಪೂ ಹಚ್ಚಿ ತೊಳೆದಿಡ ಇಳಕಂದ ನರದವ ಕೂದಲ. ಅವರ ತಲೆ ನನ್ನ ತೆರೆದಿಟ್ಟಿರುತ್ತ ಅವರ ಮನೆಯ ಬಾಗಿಲ. ಕೆಂಪಾನ ನನ್ನ ಹುಡುಗ ನೈನಾ ಪೇರಿಗೆ ಬರತಾನ, ಗುಂಪಿನಾಗ ಇಟ್ಟರು ನನ್ನ ಕೈ ಮಾಡಿ ಕರೆದ.
ಕುಂತಿದ ಗೆಳತಿ ನಿನಗ ಮೆಚ್ಚಿ ಹೋಗ್ಯಾರ ಮಂದಿ, ಕುಕುಮ ಹಚ್ಚಿ ಉಳಿಲಿಲ್ಲ ನೀಗಚ್ಚೆ ಸೆಳಲಿಲ್ಲ ಬಾಯಿ ಬಿಚ್ಚೆ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಕಲಾದಗಿ ಬಸ್ ಸ್ಟ್ಯಾಂಡ್ದಾಗ ಬಗೆಹರಿತ. ಮಂಡ ಮೂವಿ ಹಣ್ಣಿನ ಬೆನ್ನತ್ತೆ, ತೆಲಿಕೇರಿ ಊರಾಗ ದಂಡ ಬೆತ್ತ, ತೆಲಿಕೇರಿ ಊರಾಗ ದಂಡ ಬೆತ್ತ, ತೆಲಿಕೇರಿ ಊರಾಗ ಮೋಸಾತ, ಕಲಾದಗಿ ಸ್ಟೇಷನ್ಕ ಹೆಸರೋತ. ಏ ತೆಲಿಕೇರಿ ಊರಾಗ ಮೋಸಾತ, ಕಲಾದಗಿ ಸ್ಟೇಷನ್ಕ ಹೆಸರೋತ. ಹುಡುಗಿ
ಮಾಮ ನಂದಿನ ತಿಂಡಿ ಮುಡ್ದಿಲ್ಲ ಮಾಮ. ಇನ್ನು ಒಂದ ಮಾಮ, ಇನ್ನು ಒಂದ ಅಮ್ಮನ ನೀನ್ ಲವ್ ಮಾಡ್ತೀನಿ ಇವತ್ತೊಂದಿನ.
ಹುರ್ಪ್ ಹುರ್ಪ್ ಎಬಸ ಹುಡುಗಿ.
ಹ್ಞೂ ಅಂತ ನೋಡ. ಅಣ್ಣ ಅಂದ್ರೆ ಕೆಲಸ ಆಗುಲ್ಲ ಮಾಮ. ನನ್ನ ಲವ್ ಮಾಡ್ತೀನಿ, ಎಲ್ಲ ಕೆಲಸ ಹಾಕವ್ ನೋಡು. This is for you. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸ್ಯಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚೈತನ್ಯವಾದ ನೀನು. ಹಾ, ಆ, ಆ,
ನೀ ಓಣ್ಯನ ಮಸ್ತನ ಪೀಸ, ನನ್ನ ಜೋಡಿಯಾಗ ನೀ ಸುಸ್ತ. ಏ ಓಣ್ಯನ ಮಸ್ತನ ಪೀಸ, ಹುಡುಗ ಆಗಿಲ್ಲ ನಾನು ದೋಸ್ತ. ಏ ನನಗ ನಿನ್ನ ಪ್ರೀತಿ ಪೂರ್ಣ ಸುದ್ದಿ ಗೊತ್ತಾತ, ನಿನ್ನ ಮಂದಿ ಬೆನ್ನ ಹತ್ತಿ ಬಡಕ ಹತ್ತೈತ. ಏ ನನಗ ನಿನ್ನ ಪ್ರೀತಿ ಪೂರ ಸುದ್ದಿ ಗೊತ್ತಾತ, ನಿನ್ನ ಮಂದಿ ಬೆನ್ನ ಹತ್ತಿ ಬಡಕ ಹತ್ತೈತ. ಕೋರಿ
ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹೋದೆ ನನ್ನ ಎದೆ ಮ್ಯಾಲ, ಅಡತೆಯ ಕೂಡ ಹಾಕ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹೋದೆ ನನ್ನ ಎದೆ ಮ್ಯಾಲ, ಅಡತೆಯ ಕೂಡ ಹಾಕ ಗಾಡಿಯ ಮ್ಯಾಲ.
ಛೇ ಛೇ ಛೇ, ಸಾಕ್ ಸಾಕ್ ಹೋಗೈತ್ರಿ ನಾನು ಹೋರಿ ಮುಗದಾನ ತಡದ ತಡದ. ಅಲ್ರಿ, ನಮ್ಮ ಕಾಳವತ್ತಿ ಓಣಿ ಕಡೆ ಹೋದ್ರ ಸಾಕ, ಆಕಂತಾಳ ನನ್ನ ಆಕಳ ಮನಕ್ ಬೆದಿಗ್ ಬಂದಾವು, ನಿನ್ನ ಜವಾರಿ ಹೋರಿ ಬಿಡ ಅಂತಾಳ. ಈಕಿಗೆ ಹೋರಿ ಬಿಟ್ಟ ನಮ್ಮ ತಳಗಿನ ಓಣಿ ಗಂಗಾವತಿ ಮನಿ ಕಡೆ ಹೋದ್ರ ಸಾಕ್ರಿ, ಆಕಂತಾಳ ಏ ಸಿಂಗು ಮಾಮ, ಏ ಸಿಂಗು ಮಾಮ, ನಾನು ಬಾಕಳ ಕದ ತಕೊಂಡ ನಿಂತೀನಿ, ನೀನು ಹೋರಿ ಬಿಟ್ಟ ನನ್ನ ಜೋಡಿ ಸ್ವಲ್ಪ ಗಜಮಾ ಮಾಡಬಾ ಅಂತಾಳ. ಗಜಮಾ ಮಾಡಿ ಆಮ್ಯಾಗ ಕುಚು ಕುಚು ಹೋತ ಹೈ, ಕುಚು ಕುಚು ಹೋತ ಹೈ, ಕುಚು ಕುಚು ಮಾಡ್ರಂಬ ಅಂತಾಳ. ಇವ್ರಿಗೆ ಕುಚು ಕುಚು ಮಾಡೋದು ಬೇಡ, ನಾನು ಹೋರಿ ಬಿಡುದು ಬೇಡ. ಮತ್ತೇನ್ರಿ ಸೇವಂತಿ ಅವ್ರ, ದಾರಿ ಮ್ಯಾಗ ನಿಂತ ಯಾರ ಹಾದಿ ಕೈಯಾಕತ್ತೀರಿ ಅಂತ
ಹಾ, ಯಾರದು ನಾ ಯಾಕ ಕೈಲಿ ಮಂಜು, ನಾನು ಬೀಸ್ಕೊಂಡು ಹೋಗಾಕ ಬಂದಿದ್ದೆ.
ಬೀಸ್ಕೊಂಡ್ ಹೋಗಾಕ್ ಬಂದಿಯೋ, ಸಂಧ್ಯಾಗಿಂದಾಗ ಕುಟ್ಟಸ್ ಕುಟ್ಟಸ್ಕೊಂಡ್ ಹೋಗಾಕ ಬಂದಿಯೋ?
ಹ್ಮ್ ಯಾಕಲೇ ಯಪ್ರಸಿ ಏನ್ಲೆ ಕುಟ್ಟಿಸ್ಕೊಂಡು ಹೋಗೋದು ಏನ್ಲೆ ಅದು?
ಅದರಿ ಖಾರ ಕುಟ್ಸ್ಕೋದು, ಮತ್ತೆ ಎಲ್ಲಾರ ಕುಟ್ಸ್ಕೊಂಡ್ ಹೋಗ್ಬೇಕಂತ ಮಾಡಿರೇನ?
ನಾ ಕುಟ್ಟಿಸ್ಕೊಳಕಲ್ಲ, ಕುಟ್ಟು ಸಣ್ಣ ಮಾಡಿ ಕಳ್ಸಕದ ನಾನು. ಮತ್ತೇನ ಕೊಡ್ತಾರ ಕುರ್ಸಾಲೆ. ಹೌದು, ಆಮ್ಯಾಗ ನೀ ಯಾಕೆ ಇಲ್ಲಿಗೆ ಬಂದಿ?
ನಾ ಬರ್ಬಾರ್ದತ್ತನ ನನ್ನ ಬಂಗಾರಿ.
ಬರ್ಬೇಕ.
ಆ ಸಂಜನ್ ಗಿರ್ನ್ಯಾಗ ಗೊಂಜಾಳ ಪುಟ್ಟಿ ಇಟ್ಟ ಮೂರ್ ದಿನ ಆತ.
ಹಾ, ಓಹೋ,
ನನ್ನ ಸೆಲ್ಲಿಕೇರಿ ಹೋರಿಗೆ ನುಚ್ಚಿರಂಗಾಗಿ ಹುಚ್ಚ ಹುಚ್ಚ ಹಿಡ್ದಂಗ ಆಗೈತ, ಹುಡುಗಿ ಹುಚ್ಚ ಹಿಡ್ದಂಗ ಆಗೈತ.
ಹಾ.
ಅದಕ್ಕ ಗಿರ್ನಿಗ್ ಬಂದಿನ. ಅಷ್ಟ್ರಾಗ ಭೇಟಿ ಆದ್ ನೋಡ ನನ್ನ ಗುಲಾಬಿ.
ಅಲ್ಲ ಮಾಮ, ನಿನಗ ನನ್ನ ಕಂಡ್ರ ಅಷ್ಟು ಯಾಕ ಪ್ರೀತಿ? ಅಲ್ಲ ಮಾಮ, ನಾ ಎಲ್ಲಿ ಹೋದ್ರು ನಾನು ಹಿಂದೆ ಬರುತ್ತಲ್ಲ, ಯಾಕ
ನಿನ್ನ ಬೆನ್ನ ಹತ್ತಲಾರ್ದ ಏನ್ ಇಲ್ಲಿ ಮುಂದ್ ನೋಡಾಕ್ ಬಂದಾರಲ್ಲ ಮುದುಕ್ಯಾರ, ಆ ಮುದುಕ್ಯಾರ ಬೆನ್ನ ಹತ್ಬೇಕನ ನನ್ನ ಸೇವಂತಿ.
ಹ್ಮ್ ಮುದುಕಿಯರ ಬೆನ್ನತ್ತು.
ಸಣ್ಣಾಗಿರ್ತ ನಿನ್ನ ಸಲಿಗೆಯಿಂದ ಸಾಲಿಗೆ ಕರ್ಕೊಂಡ್ ಹೋಗ್ತಿದ್ನ್ಯಾ, ನಿನ್ನ ಸುಂಬಳಗೊಣ್ಣಿ ತಗದ ಸೋನಾ ಪೌಡರ್ ಹಚ್ತಿದ್ನಿ ನೋಡಲಿ.
ಹ್ಮ್
ಅದ್ರಾಗ ಅವನವನ ಯಾವಾರ ಚಡ್ಡಿ ಕಳ್ದಿದ್ದ ಗೊತ್ತಾಗಿತ್ತಂದ್ರ ನಿಂದ ಜಾಗಿ ನಿಂತ ಕಪಾಳಿಗೆ ಕೊಡ್ತಿದ್ನಿ ಮತ್ ನಿನ್ನ ಅವನ.
This is too much ಮಮ್ಮ.
ಇಷ್ಟೆಲ್ಲ ಕಾಜಿ ಎದಕ್ ಮಾಡ್ತಿದ್ನಿ ಹೇಳು ಹುಡುಗಿ? ನೀನ್ ಮದ್ವಿ ಮಾಡ್ಕೊಳಕ, ನೀನ್ ಮದ್ವಿ ಮಾಡ್ಕೊಳಕ.
ಯಾಕೆ ಮಾಡ್ತಿದ್ದಿ?
ನೀನ್ ಮದ್ವಿ ಆಗುದಿಲ್ಲ ಅಂದ್ರೆ ಬಿಡು, ರಿಜಿಸ್ಟರ್ ಲಗ್ನ ಮಾಡ್ಕೋರ ಹುಡುಗಿ.
ಹ್ಮ್ ಸಮಾಧಾನ ಇರು, ಇನ್ನು ಮುಂದೆ ಯಾಕೆ ಅವಸರ ಮಾಡ್ತಿ?
ಅವ್
ಅಂದ್ರೆ ಏನ್ ದೋಸ್ತ, ನಾನು ನಮ್ಮ ಮದ್ವೆ ಆಗ್ಬೇಕನ? ಹೋಗ ಕುರಸಾಲ ಹೋಗ. ಅಲ್ಲಲ್ಲಿ ಸಣ್ಣಂಗಿರ್ತ ಸಾಲಿನ ಸುದ್ದಿ ಹೇಳಿದ್ರ ನಾನು ನಮ್ಮ ಮದ್ವೆ ಅಕ್ಕಿನ ಅಂತ ತಿಳ್ಕೊಂಡೆ ನೀನ. ಹೋಗ ನಡಿ.
ಹೋಗಬೇಡ ತಡಿಯ ನಾನು ಹುಬ್ಬಳ್ಳಿ ಹೂವ, ನಿನ್ ನೋಡಿದ್ರ ಹೆಂಗ ಹೆಂಗೋ ಆಗಕತ್ತತಿ.
ಹ್ಮ್
ನಿನ್ನ ನೋಡಿ ಹಿಡ್ದತಿ ಒಂದ ನಮನಿ ಮೈಯಾಗ ಗುಂಗ, ಮಾಡುನು ಬಾರ ಪ್ರೀತಿ ಸಂಗ, ನನಗಾಗಿ ಕೊಡಬಾರ ಒಂದ್ ಸಾಂಗ,
ವಾ ನನ್ನ ರಾಜ್ಯ ರವಿ ಕೊಟ್ಟಿ ತೇಜ. ಅಲ್ಲಲೆ ನನ್ನ ನೋಡಿದ್ರೆ ನಿನಗೆ ಹೆಂಗಾಗತ್ತ?
ಹೆಂಗ ಅನಿಸುತ್ತ?
ಮಾಡುದರ ನಮ್ಮ ಲವ್ ಹಾಡಿ ಹಾಡಿ ಎಬ್ಬಿ ಎಬ್ಬಿಸಿ ಎಬ್ಬೆಬ್ಬಿಸಿ ತೋರ್ಸಲ್ಲ ನಿಂದ ಹವಾ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಹಂಗಂದ್ರ ಕೇಳ ಮಾಮ, ಯಾರು ಬೇಡ ಅಂತಾರ? ಅಲ್ಲ ನೀ ಎಲ್ಲ ಪುಲ್ಗಿಚ್ಚದಿ, ನನಗ್ ಗೊತ್ತಾಗೈತಿ. ಆದ್ರ ಒಂದು ಡೌಟ್ ಐತ್ ಮಾಮ ನನಗ.
ಹೆಂಗ ಡೌಟ್ ಆತ ಹುಡುಗಿ?
ಅಲ್ಲಿ ಶಲ್ಲಿಕೆರೆ ಹೋರ್ಗಳೇನು ಹುರ್ಪದವು ಏನೆಲ್ಲ ಸ್ವಿಚ್ ಆಫ್ ಆಗ್ಯಾವ?
ಹಂಗಲ್ಲ ಹುಡುಗಿ,
ಆದ್ರೆ ಯಾರ್ದು ಸೌಂಡ ಇಲ್ಲಲ್ವ? ಇನ್ನ ಯಾರು ಬಿರ್ಸಿಗೆ ಬಿದ್ದಿಲ್ಲ ನೀವು, ಬಿರ್ಸಿಗೆ ಬಳಬೇಕು. ಹ್ಞೂ ಅಂದ್ರ ನೂರ ಬರ್ತ ಮ್ಯಾಲ ಮಾಡಾಕ. ಹಾ ಚಾಲು ಮಾಡ
ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ನಿನ್ನಟ್ಟ ಬರಗೆಟ್ಟಲ್ಲ ಲವ್ ಮಾಡಾಕ.
ಬೌಡಿ ಬೌಡಿ ಜಬರದಾಗ ಬೌಡಿ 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 ಜಬರದಾಗ ಬೌಡಿ ಬೌಡಿ ಇದು ಇರಬೇಕಂತ ಮೋಡಿ ನೀ ಮಾಡಿದ ನಿನಗ ಮೋಡಿ, ಇದು ಇರಬೇಕಂತ ಬೌಡಿ ನೀ ಮಾಡಿದ ನಿನಗ ಮೋಡಿ. ಹೇ ಬೌಡಿ ನೋಡಿ ಮುಂದ ಹೋಗುವಂತ ನಿಂತ ಬಿಟ್ಟದಿ ನನ್ನ ಗಾಡಿ. ಬೌಡಿ ಬೌಡಿ ಜಬರದಾಗ ಬೌಡಿ ಬೌಡಿ. ಒಳಗ ಹೋಗುವಂತ ಏಳ ಹೊಟ್ಟ ಬೀಳುವಂತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಗ ನನ್ನ ಚಿತ್ತ. ಕೊಡ್ತೀನಿ ಬಾರ ಮುಟ್ಟ ತಂದೀನಿ ಮೋಗಿಗೆ ನತ್ತ, ಕೊಡ್ತೀನಿ ಬಾರ ಮುಟ್ಟ ತಂದೀನಿ ಮೋಗಿಗೆ ನತ್ತ. ಹೇ ಹೋಗಿದ ಮುಟ್ಟ ಬಾಡ ಬಾಡ ಬ್ಯಾಡ ಹುಡುಗಿಗಾಟ. ಮಧ್ಯಾಹ್ನ ಕನಸಿನಲ್ಲಿ ಮಧ್ಯಾಹ್ನ ಕನಸಿನಲ್ಲಿ ಐದು ನಿಮಿಷ ಬಂದ್ಬಿಡ್ತೀನಿ, ಮುಂದೇನು ಅಂತ ಹುಡುಗಿ ನಾ ಮುಂದೆ ಬಂದ್ಬಿಡ್ತೀನಿ. ಮುಂದೇನು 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 ಅಂತ ತಿಳ್ಕೊಂಡು ಟೆನ್ಷನ್ನಲ್ಲಿರ್ತೀನಿ, ಮುಂದೇನು ಅಂತ ಹೇಳು ನಾ ಟೆನ್ಷನ್ನಲ್ಲಿರ್ತೀನಿ. ನಾನು
ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡ್ತಿ ಮೆಂಟನ್ನ. ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡ್ತಿ ಮೆಂಟನ್ನ. ಒಬ್ಬರಿಗೆ ಕರಿಯ ನೀನು ಅಣ್ಣ, ನಂಬಿದ ಒಡಗಾಗ ಕೊಡಬೇಡ ಮಣ್ಣ. ಪ್ರೀತ್ಯಾಗ ಮಾಡಿದ ದೋಷ ನಾ ಏನ ಮಾಡಿದ್ನಿ ಕೆಡಕ, ಬ್ಯಾಗ ಮಾಡಿದ್ನಿ ಕೆಡಕ, ನಾ ಏನ ಮಾಡಿದ್ನಿ ಕೆಡಕ. ಅಂದಿದರೇನ ಚಂದಿದರೇನ ನಿಯತ್ತಾಗಿ ಇರಲೇಕ, ಅಂದಿದರೇನ ಚಂದಿದರೇನ ನಿಯತ್ತಾಗಿ ಇರಲೇಕ.
ಹೊಕ್ಕಿದ್ರ ಹೋಗ ಇನ್ಯಾಕ ಸೊಗ್ಗ ನಿಂಗೆಲ್ಲ ಕೊಟ್ಟಿನ ಜಾಗ, ಹರ್ದಂಗ ಹಳ್ಕ ಬಿಟ್ಟು ಹಾದಿ ಕೆಡ್ಬೇಡ ರಾಗ ಕೆಟ್ಟಾದಿ. ಹರ್ದಂಗ ಹಳ್ಕ ಬಿಟ್ಟು ಹಾದಿ ಕೆಡ್ಬೇಡ ರಾಗ ಕೆಟ್ಟಾದಿ.
ಸೇವಂತಿ ಕೊಟ್ಟಲ್ಲ ನನ್ನ ಕೈಯಾಗ ಕೊಬ್ಬರಿ ಪಟ್ಟಿ, ಆ ಮಂಜ ಮಗನ ಜೋಡಿ ಏನ್ ನಡೆಸಿ ಡ್ಯೂಟಿ. ಇನ್ನು ಮೂರು ತಿಂಗಳದಾಗ ಬರ್ತೈತ್ ನೋಡ ನಿನ್ನ ಹೊಟ್ಟಿ, ತಗೊಂಡ ಬಿಡಲೇ ನಿನ್ನ ಬೀಸಾನ ಬುಟ್ಟಿ. ಲೇ ಮಂಜ ಮಗನ, ಈಗ ಈಕ ಯಾರಂತ ಮಾಡಿಲೇ ಮಗನ, ಗುಂಗಿ ಹಿಡಿದ ಮಂಗ್ಯಾನ ಹಂಗ ದಂಗ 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 ಕುಣ್ಯಾಕತ್ತಿ. ಈಕಿ ನನ್ನ ಲವ್ವರ್ ಅದಾಳ ಲೇ ಮಗನ, ಈಕಿ ನನ್ನ ಲವ್ವರ್ ಅದಾಳ.
ನಿನ್ನ ಲವರ್ ಹೆಂಗ ಕಳ್ಳು ಎಬ್ರಿಸಿ, ಈಕಿ ನನ್ನ ಲವರ್ ಅದಾಳ. ಸಣ್ಣಾಗಿರ್ತ ಸಾಲಿ ಕಲತ್ ಎಲ್ಲ ಸರ್ವಿಸ್ ಮಾಡಿದ ಮಗ ಅದೀನಿ ಅಂದಂಗ ಈಕಿ ನನ್ನ ಲವರ್ ಅದ ಲೇ ಹುಡುಗ, ನನ್ನ ಲವರ್ ಅದಾಳ.
ಲೇ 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 ಮೂಳುಗುಡ್ರೆ, ಹಳೆ ಮೂಳುಗುಡ್ರೆ ನೋಡ್ರು, ನೀವಿಬ್ರು ನನ್ನ ಲವರ್ ಅಲ್ಲ ಏನೋ ನನ್ನ ಫ್ರೆಂಡ್ಸ್ ಅಂತ ನಾ ಡ್ಯಾನ್ಸ್ ಮಾಡೀನಿ ಅಷ್ಟಪ್ಪ, ಮತ್ತೆ ಬೇರೆ ಏನಿಲ್ಲ ನಿಮ್ ಜೊತೆ ನಂದು.
ಲೇ ಮಂಜ, ಈ ಹುಡುಗಿ ಮನಸ್ಸ ನಮ್ಮ ಇಬ್ಬರ ಮ್ಯಾಗೂ ಇಲ್ಲ, ಮತ್ತೇನ್ ಇಲ್ಲಿ ಮುಂದೆ ಕೂತಾರ ಮ್ಯಾಗ ಐತು, ಏನು ಹಿಂದೆ ಇಲ್ಲಿ ಕತಿ ಹೇಳ್ತಾರಲ್ಲ ಅವ್ರ ಮ್ಯಾಗ ಐತು.
ಇಲ್ಲ ಇಲ್ಲ,
ಹ್ಯಾಂಗ್ ಮಾಡುದು ಒಪ್ಪ ಇದಕ್ ಮತ್ತ?
ಎಲ್ಲಾರು ಅಣ್ಣತ ಬಿರುದ್ದಂಗ ದೋಸ್ತ ನನಗ.
ಹ್ಯಾಂಗ ಮಾಡುದಂದ್ರೆ ಏನ್ ಹೇಳ್ಬೇಕಲೇ ಸಂಜೆ, ನಾವು ಮೂರು ಮಂದಿ ದೋಸ್ತಿ ಆಗಿರ್ನು, ನಾ ಇಲ್ಲಾಗ ಏನಾರ ಸಂಧ್ಯಾಗಿಂದಾಗ ಚಾಲು ಎಬ್ಸಿಯಪ್ಪ ಮಗನ.
ಏ ತಮ್ಮ ಹಂಗೇನಿಲ್ಲ, ಮತ್ತ ನಾ ಇಲ್ಲಾಗ ನೀ ಮೊದಲ ನಮ್ಮ ಓಣಿ ತಿಳಾಕೈತಿ, ನಿಮ್ಮ ಓಣಿ ಏರಿಯಾನ ಬೇರೆ ಐತಿ ನಿಮ್ಮದು. ಮತ್ತೇನ್ರ ಗದ್ಲಾಗ ಬಿಡಿಯಪ್ಪ ನಮ್ಮ ಹುಡುಗಿನ.
ಲೇ ಮಗನ, ಆ ಓಣಿ ಬಿಟ್ಟ ನಿಮ್ಮ ಊರಾಗ ಸೆಲ್ಲಿಕೇರಿ ಜವಾರಿ ಹೋರಿ ಮೈಯನ್ನ ತಾಕತ್ ತೋರ್ಸಾಕ್ ಬಂದಿನಿ ಲೇ ತಮ್ಮ, ತೋರ್ಸಾಕ್ ಬಂದಿನಿ.
ನಮ್ಮೂನು ಅದಾಪ ಹೋರಿ ಮನ್ಯಾಗ ಯಾರ್ದ ನಮ್ಮನು.
ಲೇ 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 ಲೇ, ಏನ್ರಲ್ಲ ಅದು ಮಾಡೋದು?
ಲವ್ ಮಾಡೋದ ಹುಡುಗಿ, ಲವ್
ಲವ್ ಲವ್
ಇವನು ಊರಾಗ ಬೆಕ್ಕಿಡುವಾಗ ನೀವು ಇವಾಗನ ಗ್ವಾಡಿ ಮೇಲಿರೋ ತಗನಿ ಆಗ್ಯಾನ. ನೀವು ನನ್ ಲವ್ ಮಾಡ್ತೀರ ದೋಸ್ತ? ನೀವಿಬ್ರು ನನ್ ಲವ್ ಮಾಡ್ಬೇಕಂದ್ರ ತಂದು ಕೊಟ್ರು ನನ್ನ ಜಡಿಗೆ ಗುಲಾಬಿ ಹೂವ ಅಂದ್ರ ಮಾಡಕ ನನ್ನ ನಿಮ್ಮಿಬ್ಬರನ್ನ ಲವ್
ಮಾಡುದಾರ ನೀ ನಮ್ಮ ಲವ್ವ ಹಾಡಿ ತೋರ್ಸಲ್ಲ ನಿಂದ ಸ್ವಲ್ಪ ಹವಾ.
ನಾನು ಹೋಗ್ಲಿ ಇವತ್ತ. ಏನ್ ಬೆದ
ಅಂಬ
ಅಲ್ಲ, ಅವ ಅಂತರೂ ಬೆದಿಗ್ ಬಂದಾನ, ಅವನ ಜೊತೆ ಸೇರಿ ನೀನು ಬೆದಿಗ್ ಬಂದೇನ?
ಗಂಡ ಮಕ್ಳು ಬೆದಿಗೆ ಬರ್ತಾರ ನಾವು
ಬರ್ತಾರಪ್ಪ. ಈಗಿನ ಕಾಲದಾಗ ಗಂಡಸುರ ಬಸರಾಕರ ಅಂತ ಇನ್ನು ಬೆದಿಗ್ ಬರ್ದ ಏನ್ ದೊಡ್ಡ ಮಾತದ?
ಯಾವತ್ತಿದ್ರು ಬೆರಿ ಬೆದಿಗೆ ಬರುದು ಆಕಳನ, ಹೋರಿ ಅಲ್ಲ ಆಕಳನ ಬೆದಿಗೆ ಬರುದು, ಹೋರಿಗನ ಬೇಡ.
ಈಗಿಲ್ಲ, ಎಲ್ಲ ಉಲ್ಟಾಗತ್ತಿ ಈಗ.
ಏ
ಕೇಳಿಲ್ಲ, ಗಂಡಸುರ ಬಸರ ಹಾಕತ್ತಾರ ಬಸರ ಹಾಕತ್ತಾರ. ಹಾ, ನಿನ್ನ ಬೆದಿಗ್ ಬರ್ದು ಯಾವ ದೊಡ್ಡ ವಿಷಯ ಇದು? ಇದೇನ್ ದೊಡ್ಡ ಮಾತಲ್ಲ. ಚಾಲು ಮಾಡ್ರಿ
ಜಿದ್ದಿಗೆ ಬಿದ್ದ ಕುಣಿತಾನ ಬಾದಾಮಿ ಹೆಣ್ಣ, ಆ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಅಕ್ಕಿ ಮ್ಯಾಲ ನಾ ಇಟ್ಟಿನಿ ಪ್ರಾಣ.
ನೀ ನೀ
One two three four. ಜಿದ್ದಿಗೆ ಬಿದ್ದ ಕುಣಿತನ ಬಾದಾಮಿ ಹೆಣ್ಣ, ಆ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳು ಮಾಯದ ಬಾಣ, ಅಕ್ಕಿ ಮ್ಯಾಲ ನಾ ಇಟ್ಟಿನಿ ಪ್ರಾಣ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಸಂಜು.
ಹಾ ಹೇಳ ಸೇವಂತಿ.
ಲೇ ಮಂಜು,
ಹೇಳ ಹುಡುಗಿ.
ನಾ ಹೂವ ಬರ್ಲ ಮನೆಗೆ?
ಹಾ ಹೋಗಿ ಬಾ.
ಟಾಟಾ.
ಟಾಟಾ.
ಅವ ಶೆಡ್ಡಿಗಂತ ನೋಡು. ಯಾಕ ಪಿಗ್ಜಲ ಕಂಟಿಗೆ ಒಲ್ಲೇನ್ ಮಾಮ?
ಕಂಟಿ ನಡ್ತಾವಳವ.
ಯಾಕೆ ನೀ ಹೋಗ್ ಬಂದೇನೆ?
ಅಲ್ಲ ನಾ ಅಲ್ಲ ಅವ್ರು ಹೇಳಾಕ್ತನ.
ಅಲ್ಲ, ಎಷ್ಟು ಕರೆಕ್ಟಾಗಿ ಹೇಳಕತ್ತೆ ಅಲ್ಲ.
ಹಾ.
ಹ್ಮ್, ನಡ್ತಾವಂತ ಹೇಳಿ ನಟ್ಟು ರಗತ ಬಂದ್ರು
ಇಲ್ಲ ಅಲ್ಲ, ಇಲ್ಲ.
ನೀವು ಹಿಂಗ್ಯಾಕದಿರಿ?
ಚಿಂತಿಲ್ಲ.
ಹಾ.
ನಾ ಹೋದ್ರ ಪೀಕ್ ಕಂಟಿಗೆ ನಾ ಹೋಗೋದು.
ಚುಚ್ಚಿರ್ ಚುಚ್ಚಲತ್ತೀರ.
ಚುಚ್ಚೋದನ್ ಕಾಮನ್ ನಾವು ಅವೇನ್ ಹೊಸಾವ ನಮಗ್ ಚುಚ್ಚೋದು.
ಕಾಮನ್. ಹಿಂಗಾಗೆ ದೇಶ ಅಳಗಲಾಗೈತೆ ನಮ್ದು.
ನೀವು ಹಾಳಾಗಿರ ದೇಶ ಹಾಳಾಗಿಲ್ಲ.
ಹಾ, ಹೋಲ್ ಬಿಡ್ರಿ.
ಹೊಲ್ ಬಿಡ ಮಾಮ, ಈಗ ಹೊಕ್ಕಿನಿ, ಮತ್ತೆ ಬರ್ತೀನಿ.
ಹಾ, ಟಾಟಾ. ಹಾ. ಓಕೆ.
ಟಾಟಾ, ಬಾಯ್ ಬಾಯ್.
ಟಾಟಾ.
ಟಾಟಾ. ಮಂಜ ಟಾಟಾ ಮಾಡಿ ಕೊಟ್ಟು ಆದ್ರಲ್ಲಿ ನಿನ್ನ ಕೈಯಾಗ ಟಾಟ.
ನನಗೆ ಟಾಟಾ ಮಾಡಿ ನೀನು ಬಡದ್ ಹೋದ್ಲಪ್ಪ ಬೇಷಂಗ ಜಾಲಿ ಗೂಟ. ನನ್ನ ಹೋರಿಗೆ, ಏಯ್, ನನ್ನ ಹೋರಿ ನುಚ್ಚಿಲ್ಲ, ಹೊಡ್ಕೋತ ನಡೆಯಲೇ ಹುಡುಗ.
ಇರ್ಲಿ ಬಾಪ ದೋಸ್ತ, ಹೋಗು ನಿನ್ನ. ಲೇ ಕಿಸುಬಾಯಿ, ನಾವ ಟೆನ್ಷನ್ದಾಗದೀವಿ, ನಿನ್ನೆ ಹೋರಿಗೆ ಎಲ್ಲಿ ನುಚ್ಚು ಕೊಡದಿರ್ಲಿ. ಬೇಕಾದ್ರೆ ಬಿಸು ಕಲ್ಲೇ ಹಾಕಿ ಬಿಸ್ಕೋಗ್ ಮೊಮ್ಮಗನ.
ಮುಕ್ಳಿ ಹಚ್ಚಾರ ತಿಕ್ಕಿ ತಿಕ್ಕಿ ಹಿಟ್ಟು ಮಾಡಿಕೊಡ್ಲಿ ಮೊಮ್ಮಗನ.